ಕಾರು ಖರೀದಿ ವ್ಯವಹಾರ, ಹಲ್ಲೆ ಘಟನೆ ಮತ್ತು ಪಾಸ್‌ಪೋರ್ಟ್ ವಿಚಾರದಲ್ಲಿ ಪೊಲೀಸರು ತನ್ನನ್ನು ಸತಾಯಿಸುತ್ತಿದ್ದು, ಎಲ್ಲಿಯೂ ನನಗೆ ನ್ಯಾಯ ಸಿಕ್ಕಿಲ್ಲ ಎಂದು ಪುತ್ತೂರು ತಾಲೂಕಿನ ಕೊಡಿಪ್ಪಾಡಿ ಗ್ರಾಮದ ಪಳ್ಳತ್ತಾರು ನಿವಾಸಿ ಅಶ್ರಫ್ ಅವರು ಆರೋಪಿಸಿದ್ದಾರೆ. ಪುತ್ತೂರಿನಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿದ ಅವರು, ಕಳೆದ ಒಂದು ವರ್ಷದ ಹಿಂದೆ ಕುಂಬ್ರದ ವ್ಯಕ್ತಿಯೊಬ್ಬರಿಂದ ಕಾರು ಖರೀದಿ ಮಾಡಿರುವ ವ್ಯವಹಾರಕ್ಕೆ ಸಂಬಂಧಿಸಿದ ಹಣಕಾಸಿನ ವಿಚಾರ ಹಾಗೂ ಇದೇ ವಿಚಾರಕ್ಕೆ ಸಂಬಂಧಿಸಿ ತನ್ನ ಮೇಲೆ ನಡೆದ ಹಲ್ಲೆ ಘಟನೆಗೆ ಸಂಬಂಧಿಸಿ ಸಂಪ್ಯ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದರೂ ನನಗೆ ನ್ಯಾಯ ಸಿಕ್ಕಿಲ್ಲ. ಕಳೆದ ಒಂದು ವರ್ಷದಿಂದ ಪೊಲೀಸರು ದಾಖಲೆ ಸರಿಯಿಲ್ಲ, ಸಾಕ್ಷಿ ಸರಿಯಿಲ್ಲ ಎಂದು ಸತಾಯಿಸುತ್ತಾ ಬಂದಿರುತ್ತಾರೆ. ಕೇಸ್ ದಾಖಲಿಸಿಕೊಂಡಿದ್ದಾದರೂ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿರುವ ಕೆಲಸವನ್ನು ಈ ತನಕ ಮಾಡಿಲ್ಲ. ಈ ಕುರಿತು ದೂರು ನೀಡಲು ಪೊಲೀಸ್ ಮೇಲಧಿಕಾರಿಗಳ ಬಳಿಗೆ ಹೋದಾಗ ಅವರು ಹೆದರಿಸಿ ಕಳಿಸಿದ್ದಾರೆ. ತನ್ನ ಮೇಲೆ ಹಲ್ಲೆ ನಡೆಸಿದವರ ಪರವಾಗಿ ಪೊಲೀಸರು ನಿಂತಿದ್ದಾರೆ ಎಂದು ಆರೋಪಿಸಿದರು. ಪಾಸ್‌ಪೋರ್ಟ್ ವಿಚಾರದಲ್ಲೂ ನಮಗೆ ಪೊಲೀಸ್ ಇಲಾಖೆಯಿಂದ ನ್ಯಾಯ ಸಿಕ್ಕಿಲ್ಲ. ಕೊಡಿಪ್ಪಾಡಿ ಗ್ರಾಮದ ಪಳ್ಳತ್ತಾರು ಎಂಬಲ್ಲಿ ಶಾಶ್ವತ ವಾಸ್ತವ್ಯ ವಿಳಾಸ ಹೊಂದಿದ್ದರೂ ದಾಖಲೆಗಳ ನೆಪದಲ್ಲಿ ಪುತ್ತೂರು ನಗರ ಪೊಲೀಸರು ತನ್ನನ್ನು ಸತಾಯಿಸುತ್ತಿದ್ದಾರೆ. ಮಾಹಿತಿ ಹಕ್ಕು ಅಧಿನಿಯಮದಡಿ ಮಾಹಿತಿ ಕೋರಿ ಅರ್ಜಿ ಸಲ್ಲಿಸಿದರೂ ಪೊಲೀಸರು ಮಾಹಿತಿ ನೀಡುತ್ತಿಲ್ಲ. ಮಾಹಿತಿ ಕಾಯ್ದೆಯ ಉಲ್ಲಂಘನೆ ಮಾಡಲಾಗುತ್ತಿದೆ. ನ್ಯಾಯಾಂಗ, ಕಾರ್ಯಾಂಗ ವ್ಯವಸ್ಥೆಗಳೇ ಹೀಗಾದರೆ ನಮ್ಮ ಸಂವಿಧಾನಬದ್ಧ ಹಕ್ಕಿಗೆ ಬೆಲೆ ಎಲ್ಲಿದೆ ಎಂದು ಅವರು ಪೊಲೀಸ್ ವ್ಯವಸ್ಥೆಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಭಾರತದ ಸಂವಿಧಾನದಲ್ಲಿ ಹಕ್ಕುಗಳಿರ್ತದೆ ಜನಗಳಿಗೆ. ಆ ಸಂವಿಧಾನ ನಾವು ತೆಗೊಳ್ಬೇಕಾದ್ರೆ ಬರೀ ಪುಸ್ತಕದಲ್ಲಿರುವುದಲ್ಲ, ಅದು ಕೊಡುವ ಕಾರ್ಯಾಂಗ ಇರ್ತದೆ, ನ್ಯಾಯಾಂಗ ಇರ್ತದೆ, ಶಾಸಕಾಂಗ ಇರ್ತದೆ. ಅದರಲ್ಲೆಲ್ಲ ನಮಗೆ ಸ್ವೀಕೃತಿ ಮಾಡುವ ಒಂದು ಅರ್ಜಿ ಸಲ್ಲಿಸುವ ಒಂದು ವ್ಯವಸ್ಥೆ ಇಲ್ಲದೆ ಇದ್ದರೆ ಮತ್ತೆ ಹೇಗೆ ಸಂವಿಧಾನ ನಮಗೆ ಅಲ್ಲಿ ತಾಗುವುದಿಲ್ಲಲ್ಲ. ಅಂದರೆ ಸಂವಿಧಾನ ಅಂದರೆ ಕೋರ್ಟು ಇದು ಇದ್ದರೆ ಸಾಲದು, ಅಂದರೆ ನಮ್ಮ ಅರ್ಜಿ ಸ್ವೀಕೃತಿ ಆಗಬೇಕು. ಆದರೆ ಮಾತ್ರ ಅದು ಅರ್ಜಿ ಮೂಲ ಸುಪ್ರೀಂ ಅರ್ಜಿ ಇದ್ದರೆ ಮಾತ್ರ ಸಂವಿಧಾನ ನಡೆಯುವುದು, ಪುಸ್ತಕ ಮಾತ್ರ ಸಂವಿಧಾನ ನಡೆಯುವುದಿಲ್ಲ. ನಮ್ಮ ಅರ್ಜಿ ವಿರುದ್ಧವೇ ಕ್ರಮಗಳು ನಡೆಯುತ್ತಿದೆ. ಯಾವ ಅರ್ಜಿ ಕೂಡ ಸ್ವೀಕೃತಿ ಆಗುವುದಿಲ್ಲ.
ಯಾವ ಅರ್ಜಿ ಅಂದ್ರೆ ಯಾವುದಂತ ಹೇಳಿ.
ಯಾವ ಇಲಾಖೆಯಲ್ಲಿ?
ಯಾವ ಅರ್ಜಿ ಅಂದರೆ ನಾನು ಸುಮಾರು ವರ್ಷದಿಂದ ಸಮಸ್ಯೆಯಲ್ಲಿ ಸಿಲುಕಿದ್ದೇನೆ.
ಎಂತ ಸಮಸ್ಯೆ?
ಸಮಸ್ಯೆ ಅಂದರೆ ನಾನು ಕೆಲವೊಂದು ನನಗೆ ತೊಂದರೆ ಆದಾಗ ನಾವು ಪೊಲೀಸ್ ಸ್ಟೇಷನ್ಗೆ ಭೇಟಿಯಾಗಿ ಎಲ್ಲರೂ ಪೊಲೀಸ್ ಸ್ಟೇಷನ್ಗೆ ಭೇಟಿಯಾಗುವುದಿಲ್ಲ. ಕೆಲವರು ಪ್ರತಿಭಟನೆ ಮಾಡ್ತಾರೆ, ಕೆಲವರು ಪ್ರತೀಕಾರ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ಸ್ವಾಗತ ಇದೆ. ನ್ಯಾಯಾಂಗದಲ್ಲಿ ಪ್ಲಸ್ ಮಾರ್ಕ್ ಕೊಡ್ತದೆ, ವಿಲೆ ಆಗ್ತದೆ ಅರ್ಜಿ. ನಮ್ಮ ದೌರ್ಬಲ್ಯ ಅಂದರೆ ಸಂಘಟನೆ ಇಲ್ಲ, ಪ್ರತಿಭಟನೆ ಇಲ್ಲ, ಪ್ರತೀಕಾರ ಇಲ್ಲ.
ಅಲ್ಲ, ಈಗ ನೀವು ನಿಮಗೆ ಸಮಸ್ಯೆಯನ್ನು ಹೇಳಿ.
ಅದೇ ಅದೇ ನನ್ನ ಸಮಸ್ಯೆ ಅಂದರೆ
ಸರಿ, ನಿಮ್ಮ
ನೀವು ಯಾವ ಸಮಸ್ಯೆ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದ್ರು?
ನಾವು ಈ ಕೊನೆಗೆ ಹೋದ ಸಮಸ್ಯೆ ಅಂದರೆ, ಕೊನೆಗಂದರೆ ಈಗಲೂ 2-3 ಸಮಸ್ಯೆ ಅಂದರೆ ಪಾಸ್ಪೋರ್ಟ್ ರಿನ್ಯೂವಲ್ಗೆ ಕೊಟ್ಟಿದ್ದೇನೆ, ಅದರ ಮಾಹಿತಿ ಕೂಡ ಅವರು ಸರಿಯಾಗಿ ಕೊಡದೆ ರಿನ್ಯೂವಲ್ಗೆ ನಿಮ್ಮ ಮನೆ ಬೇಕು, ಮನೆ ಇಲ್ಲದವರಿಗೆ ಪಾಸ್ಪೋರ್ಟ್ ಆಗುವುದಿಲ್ಲ, ಹಾಗೇನು ನಾನು ಕಾಣಲಿಲ್ಲ.
ಹಾಂ,
ಮನೆ ಬೇಕು ಅಂದರೆ ನನ್ನ ಸ್ಥಿರ ವಿಳಾಸ ಇದೆ, ನನ್ನ ಸ್ಥಿರ ವಿಳಾಸವನ್ನು ತಿದ್ದುವ ಹಕ್ಕು ಪೊಲೀಸರಿಗಿಲ್ಲ. ನನ್ನ ಸ್ಥಿರ ವಿಳಾಸವನ್ನು ತಿದ್ದುವ ಸಿವಿಲ್ಗೆ ಕೈ ಹಾಕುವ ಹಕ್ಕು ಪೊಲೀಸರಿಗಿಲ್ಲ. ನೀವು ಅಲ್ಲಿ ಬೇಕು, ನಿಮಗೆ ಅಲ್ಲಿ ಮನೆ ಬೇಕು, ನನಗೆ ಅಲ್ಲಿ ಜಾಗ ಇದೆ, ಅದು ಸಿವಿಲ್ ಮ್ಯಾಟರು. ಅವರು ಅದು ಅಲ್ಲಿ ಇಲ್ಲ ನೀವು ಎಂದು ಪೊಲೀಸ್ ನನ್ನ ಹತ್ರ ವಾದ ಮಾಡುವ ಹಕ್ಕು ಅವರಿಗಿಲ್ಲ. ಬೇಕಾದರೆ ಅವರು ರಿಪ್ಲೈ ಕೊಡ್ಬೋದು, ಮತ್ತು ಮನೆ ಇಲ್ಲ ಅಂತ ಅವರು ವಾದ ಮಾಡುವ ಹಕ್ಕಿಲ್ಲ ಒಂದು. ಎರಡನೆಯದು ಅಂದರೆ ಮುಂಚೆ ಒಂದು ಪ್ರಕರಣವಾಗಿತ್ತು. ಅಂದರೆ ನನಗೆ ಒಂದು ಕಾರಿನ ವಿಷಯದಲ್ಲಿ ನಾನು ಸಂಪ್ಯ ಪೊಲೀಸ್ ಸ್ಟೇಷನ್ಗೆ ಹೋದಾಗ, ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಹೋದಾಗ, ಅಂದರೆ ಪೊಲೀಸರಿಗೆ ಆನ್ಲೈನಲ್ಲಿ ಕಂಪ್ಲೇಂಟ್ ಆದರೆ ಹಾಕಿದರೆ ತುಂಬ ಸಿಟ್ಟು. ಅಂದರೆ ಆನ್ಲೈನಲ್ಲಿ ಕರೆಕ್ಟಾಗಿ ಬರ್ತದೆ, ನಾವು ಡೈರೆಕ್ಟಾಗಿ ಹೋದಾಗ ಅವರಿಗೆ ಬೇಕಾಬಿಟ್ಟಿಯಾಗಿ ಬರೆದು ಸಿಗ್ನೇಚರ್ ತಗೊಂಡ್ರೆ, ಹಾಂ ಇವನು ಹೀಗೆ ಹೀಗೆ ಕಂಪ್ಲೇಂಟ್ ಬರೆದಿದ್ದಾನೆ, ಸಿಗ್ನೇಚರ್ ಕೊಟ್ಟಿದ್ದಾನೆ ಅಂದರೆ ಓಕೆ ಆಗ್ತದೆ. ಆನ್ಲೈನಲ್ಲಿ ಅಂದರೆ ನಾವು ಡೈರೆಕ್ಟ್ ಕೊಟ್ಟಾಗ ನಾವು ಅದಕ್ಕೆ ಆನ್ಲೈನಲ್ಲಿ ಡೈರೆಕ್ಟ್ ಕೊಟ್ಟಾಗ ನಾವು ಅದಕ್ಕೆ ಉತ್ತರ ಸರಿಯಾಗಿ ಅವ್ರಿಗೆ ಭಯ ಇರ್ತದೆ, ನಾವು ಸರಿಯಾಗಿ ಕೊಟ್ಟಿದ್ದೇವೆ, ಅದನ್ನು ತಿದ್ದಲಿಕ್ಕೆ ಅಷ್ಟು ಸುಲಭ ಏನಿಲ್ಲ ಅವರಿಗೆ.
ನೀವು ಆನ್ಲೈನ್ ದೂರು ಕೊಟ್ಟದ?
ನಾನು
ಅಲ್ಲ, ನೀವು ಎಂತ ಗೊತ್ತಾ, ನೀವು ಹೇಳುದು ಅರ್ಧಂಬರ್ಧ ಯಾವುದು ಸಬ್ಜೆಕ್ಟ್ ಎಂಥದಂತ ನಮಗೆ ಅರ್ಥ ಆಗ್ತದೆ.
ಆದರೆ ಸಬ್ಜೆಕ್ಟ್ ಅಂದರೆ ಪ್ರಥಮ ಮೂಲ
ನೀವು ಅದ ಕಾರಿನದನ್ನು ಎಂಥದ್ದು ಕಾರಿನದ್ದು ಏನಾಗಿದೆ ನಿಮಗೆ, ಎಂಥ ಸಮಸ್ಯೆ ಆಗಿದೆ ಅದು ಹೇಳಿ.
ಅಂದರೆ ಕಾರು ವ್ಯವಹಾರ ಆದದ್ದು.
ಹಾಂ, ಕಾರಿನ ವ್ಯವಹಾರಕ್ಕೆ ಸಂಬಂಧ.
ವ್ಯವಹಾರದ ಸಂಬಂಧದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ ಸಾಮಾನ್ಯವಾಗಿ ಪೊಲೀಸರು ಅದು ಸಿವಿಲ್ ಕೇಸ್ ಅಂತ ಹೇಳಿ ನಮಗೆ ಸ್ವೀಕೃತಿ ಮಾಡ್ತಾರೆ. ಇವರು 2 ದಿನ ಕಾಲ ನಮ್ಮನ್ನು ಸುಮ್ಮನೆ ಬನ್ನಿ ಹೋಗಿ ಅವರು ಬರಲಿ, ಅವರನ್ನು ಗೌರವಿಸುವುದು ಎದುರು ಪಾರ್ಟಿಯನ್ನು. ಅಂದರೆ ಅರ್ಜಿಯನ್ನು ಸಂವಿಧಾನದಲ್ಲಿ ಅರ್ಜಿ ತಗೊಳ್ಳುವ ಹಕ್ಕಿದೆ ಅವರಿಗೆ, ಸ್ವೀಕೃತಿ ಮಾಡುವ ಹಕ್ಕಿದೆ, ಅದೇನು ಮಾಡುವುದಿಲ್ಲ. ಮತ್ತೆ ಅವರು ನೆಪ ಒಡ್ಡುತ್ತಾರೆ ಅಂತ ನೀವು ಆನ್ಲೈನಲ್ಲಿ ಮಾಡಿದ್ದೀರಿ, ಅವರೇ ಹೇಳ್ತಾರೆ ಈ ಆನ್ಲೈನ್ ಬರೀ ಕಾಲಿನ ಹಾಗೆ, ಈ ಆನ್ಲೈನ್ ಪೊಲೀಸ್ ಸ್ವೀಕೃತಿಯ ಸ್ಥಾನಕ್ಕೆ ಬರುವುದಿಲ್ಲ ಅಂತ ಅವರೇ ಹೇಳ್ತಾರೆ. SP ಅವರು ಕೂಡ ಹೇಳಿದ್ದಾರೆ. ಆದರೂ ಕೂಡ ಇದನ್ನು ಈ ವಾದಕ್ಕೆ ಅವರು ಸಮರ್ಥಿಸಿಕೊಳ್ಳಲು ಬೇಕಾಗಿ ಸುಮ್ಮನೆ ನೀವು ಆನ್ಲೈನ್ ಮಾಡಿದ್ದೀರಲ್ಲ ಅದು ಸ್ವೀಕೃತಿ ಆಯ್ತಲ್ಲ ಅಂತ, ಅದು ಆಗುವುದಿಲ್ಲ. ಸ್ವೀಕೃತಿ ಅಂದರೆ ನಮಗೆ ಕೋರ್ಟಿಗೆ ಕೊಡಬೇಕಾದ್ರೆ ನಾವು ಆನ್ಲೈನ್ ಮಾಡಿದ್ದು ಆಗುವುದಿಲ್ಲ. ಪೊಲೀಸವರು ಅಲ್ಲಿ ಸ್ವೀಕೃತಿ ಮಾಡಿದ್ದು ಕೋರ್ಟಿಗೆ ಕೊಟ್ಟಾಗ ಇಲ್ಲಿ ಪೊಲೀಸ್ ಅಲ್ಲಿ ಸ್ವೀಕೃತಿ ಆಗಿದೆ ಅಂತ ಬರುವುದು.
ಅವರು ನೆಪಗಳನ್ನು ತುಂಬ ಒಡ್ಡುತ್ತಾರೆ. ಆದರೂ ಅದರಿಂದ ನಮಗೆ ಒಂದು ಸಮಸ್ಯೆ ಅಂದರೆ ಒಂದು ಸ್ವೀಕೃತಿ ಮಾಡುವುದಕ್ಕೆ ಅಡ್ಡ ಬರ್ತಾರೆ. ಮತ್ತೆ ನಾವು ನ್ಯಾಯಾಂಗಕ್ಕೆ ಹೋಗುವುದು ಹೇಗೆ? ಒಬ್ಬನಿಗೆ ಸಂವಿಧಾನ ಬೇಕು.
ಏನು ಸ್ವೀಕೃತಿ? ಏನು ಸ್ವೀಕೃತಿ ಅಂತ
ಅದೇ ಸ್ವೀಕೃತಿ ಅಂದರೆ ನಾನು ಹೇಳಿದೆಲ್ಲ ಕಾರಿನ ವ್ಯವಹಾರ ಆದದ್ದು.
ನೀವು ಒಂದು ಮಿನಿಟ್, ಕಾರಿನ ವ್ಯವಹಾರದ ಬಗ್ಗೆ ನೀವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದದ್ದು.
ಹೌದು, ಆ ಕಂಪ್ಲೇಂಟ್ ಕೊಟ್ಟಾಗ ಅವರು ಕಂಪ್ಲೇಂಟ್ ತಗೊಳ್ಳುವುದಿಲ್ಲ.
ಹಾಂ, ಹೋದಾಗ ತಗೊಳ್ಳುದಿಲ್ಲ, ಕಂಪ್ಲೇಂಟ್ ತಗೊಳ್ಳುದಿಲ್ಲ.
ಅದು ಇಮೇಲ್ ಮೂಲಕ ನಾನು ವಾಪಸ್ಸು ಅವರಿಗೆ ಕಳುಹಿಸಿದ್ದೇನೆ, ನೀವು ಹೀಗೆ ಮಾಡಿದರೆ ನಾನು SP ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ಹಾಗೆ ಹೀಗೆ ಹೇಳಿದಾಗ ಮತ್ತೆ ಮರುದಿನ ಅವರನ್ನು ಕೂಡ ಕರೆಸಿ ಮಾತುಕತೆ ಮಾಡಿ ಅವರಿಗೆ ಪರವಾಗಿ ಇತ್ಯರ್ಥ ಮಾಡಿದ್ದಾರೆ.
ಹ್ಮ್.
ಇತ್ಯರ್ಥ ಮಾಡಿದರೂ ನಾನು ಅದಕ್ಕೆ ನಾವು ಅಲ್ಲಿ ಫೋರ್ಸ್ ಏನು ಮಾಡಲಿಲ್ಲ. ಮತ್ತು SP ಅವರು ಇದ್ದಾರಲ್ಲ ಅಲ್ಲಿ ಭೇಟಿ ಆಗುವ ಅಂತ ನಾನು ಮೌನವಾಗಿದ್ದೆ. ಆದರೂ ವಾಪಸ್ಸು ಅವರ ಪೈಕಿ ಬಂದು ನಾನು ಮನೆಗೆ ಹೋಗುವಾಗ ರಾತ್ರಿ ಒಂದು 11 ಗಂಟೆ ವೇಳೆಗೆ ಅಲ್ಲಿ ಅಟ್ಯಾಕ್ ಮಾಡ್ತಾರೆ, ಹೊಡಿತಾರೆ, ಚೆಕ್ ಕಸೀತಾರೆ, ಹಣ ಕಸೀತಾರೆ. ಇದು ಅವರಿಗೆ ಪೊಲೀಸರು ಕೂಡ ಕಾಲಲ್ಲಿ ಕೂಡ ಅವರು ಪೊಲೀಸರಿಗೆ ಕಾಲ್ ಮಾಡ್ತಾ ಇದ್ದಾರೆ. ಅವರು ಹೇಳುವುದು ನನಗೆ ಕೇಳ್ತದೆ, ನೀವು ನಾವು ಇಲ್ಲಿದ್ದೇವೆ, ಅವರು ಇಲ್ಲಿ ಸಿಕ್ಕಿದ್ದಾರೆ, ಡಾಕ್ಯುಮೆಂಟ್ಸ್ ಇದೆ ಅಂತ. ಅವರು ಪೊಲೀಸ್ ಕಾಂಟ್ಯಾಕ್ಟಲ್ಲಿ ಇದೆ, ಅದು ಬೇಕಾದ ತನಿಖೆ ಮಾಡಿದರೆ ಗೊತ್ತಾಗ್ಬೋದು ಅಂತ ನನಗೆ ಒಂದು ಶಂಕೆ ಇದೆ ಅವರು ಮಾತಾಡುವ ಇದರಲ್ಲಿ. ಆದರೂ ಅವರು ಕಳುಹಿಸುವಾಗ ಕೂಡ ಅವರು ಏನು ಮಾಡಿದ್ದಾರೆ, ಒಂದು ನಮಗೆ ವಿರುದ್ಧವಾಗಿ ಇತ್ಯರ್ಥ ಮಾಡಿದ್ದಾರೆ, ಮತ್ತೊಂದು ಅವರು ಅವರ ಹತ್ರ ನಾನು ಹೇಳಿದ್ದೆ, ನಾನು ಒಬ್ಬನೇ ಹೋಗೋದು ಮನೆಗೆ, ಇದು ರಾತ್ರಿ, ಈ ರಾತ್ರಿ ಲೇಟ್ ಆದರೆ ನನಗೆ ಹೋಗಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಯಾವುದಕ್ಕೂ ಅವರು ಕೇರ್ ಮಾಡೋದಿಲ್ಲ, ಹಾಗೆ ಮಾಡಿ ಬಿಟ್ಟು ಬಿಟ್ಟಿದ್ದಾರೆ. ಅವರು ಇವರನ್ನು ಕೂಡ ನನ್ನ ಒಟ್ಟಿಗೆ ಹಿಂದೆ ಹಿಂದೆ ಬಿಟ್ಟು ಬಿಟ್ಟಿದ್ದಾರೆ.
ನನಗೆ ಒಂದು ಕ್ಲಾರಿಟಿ, ಈಗ ಕಾರಿನ ವ್ಯವಹಾರ ಎಂತದೆ? ಏನು ನೀವು ಕಾರ್ ತಗೊಂಡದ ಯಾರಿಂದ?
ಅಂದರೆ ಕಾರು ನಾನು ಟ್ಯಾಕ್ಸಿ ಓಡಿಸುವುದು, ಊಬರ್, ನಾನು ಊಬರ್ ಟ್ಯಾಕ್ಸಿ.
ನಿಮ್ಮದೇ ಟ್ಯಾಕ್ಸಿಯಾ? ಹಾಂ, ಓಕೆ.
ಆ ಊಬರ್ ಟ್ಯಾಕ್ಸಿ ಓಡಿಸಲು ಬೇಕಾ
ಎಲ್ಲಿ ಟ್ಯಾಕ್ಸಿ ಓಡಿಸುದು ನೀವು? ಮಂಗಳೂರಲ್ಲ?
ಎಲ್ಲ ಬ್ಯಾಂಗ್ಳೂರಲ್ಲಿ.
ಬೆಂಗಳೂರಲ್ಲಿ?
ಹೌದು.
ಹಾಂ
ಅದಕ್ಕೆ ಬೇಕಾಗಿ ಒಂದು ಸ್ವಂತ ಕಾರಲ್ಲಿ ದುಡಿದ್ರೆ ಸ್ವಲ್ಪ ಜಾಸ್ತಿ ಲಾಭ ಇದೆ ಬೇರೆ ಕಂಪನಿಯಲ್ಲಿ ದುಡಿಯೋದಕ್ಕಿಂತ.
ಹಾಂ.
ಅದಕ್ಕೆ ಖರೀದಿ ಮಾಡಲಿಕ್ಕೆ ಹೋದದ್ದು.
ಎಲ್ಲಿಗೆ ಹೋದದ್ದು?
ಇಲ್ಲಿ ಅವರು ಕುಂಬ್ರದವರು, ಕಾರ್ನ ಓನರು.
ಹಾಂ
ಆ ಕಾರು ತಗೊಳ್ಳಿಕ್ಕೆ ಅಲ್ಲಿಗೆ ಹೋದಾಗ ಅವರು
ಹಾಂ
ಆ ವ್ಯವಹಾರದಲ್ಲಿ ಸರಿಯಾಗಿ ಮಾತಾಡಿದರು. ಹೀಗೆ ನಮ್ಮ ಡಾಕ್ಯುಮೆಂಟ್ಸ್ ಕೊಡುವ, ನೀವು ಹಣ ಕೊಡಿ, ಹಾಗೆ ಹೀಗೆ ಅಂತ ಹೇಳಿ ಕ್ಲಿಯರಾಗಿ ನಾನು ಕೊಟ್ಟಿದ್ದೇನೆ ಅಲ್ಲಿ ಕೋರ್ಟಲ್ಲಿ.
ಹಾಂ ಹಾಂ.
ಆದ ಮೇಲೆ ಅವರು ಹಣ ಅವರ ಕೈಗೆ ಸಿಕ್ಕಿದ ಮೇಲೆ ಅವರ ಒಂದು ಕ್ರಮ ಬೇರೆ. ಈಗ 1.45
ಎಷ್ಟು ಹಣ? ಎಷ್ಟು ಹಣ? 1.40. ಯಾವುದು ಕಾರು?
ಕಾರು ಶಿಫ್ಟ್
ಸ್ವಿಫ್ಟ್. 1.4.
ವಸ್ತು ಅಂದರೆ ಒಂದು 3 ತಿಂಗಳು ಅಲ್ಲ ಅಷ್ಟೆ ಅಂದಾಜು.
ಅದಕ್ಕೆ ಎಷ್ಟಕ್ಕೆ ನಿಮ್ಮದು ಇದಾದದ್ದು ಮಾತುಕತೆ?
ಅದು ಟೋಟಲ್ ಅದು ಇದೆ ಅಲ್ಲಿ ಡೀಲ್, ಅದು ಟೋಟಲ್ ಒಂದು 2.70 ಒಂದು ಅಂದಾಜಿದೆ ಅಲ್ಲಿ ಕಾರು ಡಾಕ್ಯುಮೆಂಟ್ಸ್ ಇದರಲ್ಲಿ ಇದೆ. ಅಂದರೆ ಲೋನೆಲ್ಲ ಇರುವ ಕಾರಣ ಅದು ಕ್ಲಿಯರಾಗಿ ಹೇಳಲಿಕ್ಕೆ ಆಗುದು. ಕಂತು ಆಚೆ ಈಚೆ ಒಂದು ದಿನ
ಈಗ ಕಾರು ನಿಮಗೆ ಕೊಡ್ಲಿಲ್ಲ.
ಕಾರು ಕೊಟ್ಟಿದ್ದಾರೆ ಅಂದು. ಕಾರು ಕೊಟ್ಟದ್ದು ನಾನು ಕಂಪ್ಲೇಂಟ್ ಕೊಟ್ಟ ದಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಾರನ್ನು ಅಲ್ಲಿ ತಗೊಂಡು ಹೋಗಿದ್ದೆ.
ಹ್ಮ್
ಕಾರನ್ನು ಕೊಟ್ಟು ಅಲ್ಲಿ ಅವರ ಹತ್ರ ಹೇಳಿದೆ, ಹೀಗೆ ಹೀಗೆ ಅವರು ಡಾಕ್ಯುಮೆಂಟ್ಸ್ ಒರಿಜಿನಲ್ ಕೊಡುವುದಿಲ್ಲ, ಅವರು ಹೇಳಿದ ಹಾಗೆ ಕ್ಲಿಯರಾಗಿ ಮಾಹಿತಿ ಇದು ಯಾವುದು ಸರಿಯಾಗಿ ಇಲ್ಲ.
ಹ್ಮ್ ಹ್ಮ್
ಮತ್ತು ಅವರು ಏನಾದರೂ ಡಾಕ್ಯುಮೆಂಟ್ಸ್ ಒರಿಜಿನಲ್ ಕೊಟ್ಟರೆ ನಾನು ಕಾರನ್ನು ತೆಕ್ಕೊಳ್ತೇನೆ, ಇಲ್ಲಾಂದರೆ ಕಾರು ಯಾಕೆ ಸುಮ್ಮನೆ ನಾನು ಮನೆಯಲ್ಲಿ ಕಾರಿಟ್ಟು ಏನು ಪ್ರಯೋಜನ ಇಲ್ಲಲ್ಲ. ಅವರ ಕಾರನ್ನು ನಾನು ಮನೆಯಲ್ಲಿಟ್ಟು ಅವರು
ನೀವು ಹಣ ಕೊಟ್ಟಾಗಿಲ್ಲ.
ಹಣ ಕೊಟ್ಟಾಗಿದೆ.
ಯಾರು ಕಾರ್ನ ಓನರ್? ಯಾರು ಕಾರ್ನ ಓನರ್?
ಎಗ್ರಿಮೆಂಟ್ ಕೂಡ ಇದೆ ಇಲ್ಲಿ ಇವರ ಹತ್ರ.
ಯಾರು?
ಕಾರು ಓನರ್ ಅಬ್ದುಲ್ ರಹಮಾನ್ ಅಂತ ಹೇಳಿ.
ಸಿದ್ದರಾಮಯ್ಯ.
ಕಾರು ಓನರ್
ಅವರೀಗ ನಿಮಗೆ ಕಾರ್ ಕೊಟ್ಟಿದ್ದಾರೆ, ಆದರೆ ಡಾಕ್ಯುಮೆಂಟ್ಸ್ ಕೊಡಲಿಲ್ವಾ ಒರಿಜಿನಲ್?
ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಲ್ಲಿ ತೋರಿಸ್ತಾರೆ, ಕೆಳಗೆ ಬಂದು ಕೊಡ್ತೇನೆ ಅಂತ ಹೀಗೆ ತೋರಿಸಿದ್ರು ಮಾತ್ರ.
ಅಲ್ಲ, ನಿಮ್ಮ ಕೈಗೆ ಬರಲಿಲ್ಲ ಇಷ್ಟರವರೆಗೆ.
ನನಗೆ ಕೊಡಲಿಲ್ಲ ಅವರು ಕಾರು.
ಕಾರು ನಿಮ್ಮಲ್ಲೇ ಇದೆ.
ಅದು ಪೊಲೀಸ್ ಸ್ಟೇಷನ್ ಅವರು ಇತ್ಯರ್ಥ ಅವರಿಗೆ ಪರವಾಗಿ ಇತ್ಯರ್ಥ ಮಾಡಿ ಕಾರಿಗೆ ಅವರಿಗೆ ಕೊಟ್ಟಿದ್ದಾರೆ.
ನಿಮ್ಮ ಹಣ ಕೊಟ್ಟ ರಿಟರ್ನ್?
ನಾನು ಒಂದು ಚೆಕ್ ಕೊಟ್ಟಿದ್ದೆ ಅವರಿಗೆ, ಅಂದರೆ ಅವರು ಹಣ ತಗೊಂಡ ಮೇಲೆ ಅವರನ್ನು ಮತ್ತೊಂದು ನೆಪ ಹೊಡಿದ್ರು. ನಾನು ಅದರಲ್ಲಿ ಲೋನ್ ಇದೆ, ಮೇಲೆ ಲೋನ್ ವಾಪಸ್ಸು, ಆದ ಕಾರಣ ನಿನಗೆ ಬಿಡಿಸಿ ಕೊಡಬೇಕಾದ್ರೆ ನಾನು ಒಂದು ತಿಂಗಳಲ್ಲಿ ಬಿಡಿಸಿ ಕೊಡ್ತೇನೆ, ನೀವು ಹಣ ಒಮ್ಮೆಗೆ ಅಡ್ಜಸ್ಟ್ ಮಾಡು ಅಂತ ಹೇಳಿ ವಾಪಸ್ಸು ಒಂದು ಚೆಕ್ 1.25ರ ಒಂದು ಚೆಕ್ಕು ಕೊಟ್ಟಿದ್ದೆ ಅವರಿಗೆ. ಅಂದರೆ 2-3 ದಿನದಲ್ಲಿ ಅವರು ಬಿಡಿಸಿ ಕೊಡಲಿ ಅಂತ. ಮತ್ತೆ ಅವರು ನೆಪ ಹೊಡಬಾರದಲ್ಲ ಸುಮ್ಮನೆ. ಮತ್ತೆ ಹೇಳುವುದು ಅವರು ನನ್ನ RC ಬೇರೊಂದು ಮೇಲೆ ಲೋನಲ್ಲಿ ಇಟ್ಟಿದ್ದೇನೆ ಅಂತ ಮತ್ತೆ ಹೇಳುದು. ಫಸ್ಟಿಗೆ ಹೇಳಲಿಲ್ಲ ಅವರು.